ನಮಸ್ಕಾರ ಸ್ನೇಹಿತರೆ, ಜೀವನ ಕೆಲವೊಮ್ಮೆ ನಮ್ಮನ್ನು ಸುಟ್ಟು ಬಿಡುತ್ತೆ, ಕನಸುಗಳು ಕರಗಿ ಹೋಗುತ್ತವೆ, ನಂಬಿಕೆ ಬೂದಿಯಾಗುತ್ತದೆ, ಸ್ನೇಹವು ಕೆಲವೊಮ್ಮೆ ಮಾಯವಾಗುತ್ತೆ. ಆದರೆ ಅಲ್ಲಿ ಒಂದು ಮೌನ ಇರುತ್ತದೆ, ಮತ್ತೆ ಆ ಮೌನದಲ್ಲೇ ಹುಟ್ಟುತ್ತದೆ ಒಂದು ಹೊಸ ಜೀವ, ಫಿನಿಕ್ಸ್. Phoenix ಪಕ್ಷಿ ಸುಟ್ಟು ಹೋಗುತ್ತದೆ, ಆದರೆ ಅದು ಭಯಪಡುವುದಿಲ್ಲ. ಏಕೆಂದರೆ ಅದಕ್ಕೆ ಗೊತ್ತು, ಇದು ಅದರ ಅಂತ್ಯವಲ್ಲ, ಇದು ಅದರ ಪರಿವರ್ತನೆ ಎಂದು. ಜೀವನ ನಮ್ಮನ್ನು ಪರೀಕ್ಷಿಸಲು ಸುಡುತ್ತದೆ, ಆದರೆ ನಮ್ಮ ಪುನರ್ಜನ್ಮ ನಮ್ಮ ನಂಬಿಕೆಯಿಂದ ಬರುತ್ತದೆ. ಪ್ರಾಚೀನ ಈಜಿಪ್ಟ್ ಕಥೆಗಳಲ್ಲಿ ಹೇಳುತ್ತಾರೆ, ಒಂದು ಅದ್ಭುತ ಪಕ್ಷಿ ಇದೆ, ಫಿನಿಕ್ಸ್ ಎಂದು. ಅದು ಚಿನ್ನದಂತೆ ಹೊಳೆಯುವ ಪಕ್ಷಿ, 500 ವರ್ಷಗಳ ಕಾಲ ಬದುಕುತ್ತದೆ ಎಂದು ಹೇಳ್ತಾರೆ. 500 ವರ್ಷಗಳ ನಂತರ ತನ್ನ ಗೂಡಿಗೆ ಹೋಗಿ ಸೇರ್ಕೊಳ್ಳುತ್ತೆ, ಅಲ್ಲಿ ತಾನೇ ಬೆಂಕಿ ಹಚ್ಕೊಳ್ಳುತ್ತೆ, ಅದು ಸಂಪೂರ್ಣವಾಗಿ ಸುಟ್ಟು ಹೋಗುತ್ತೆ. ಆದರೆ ಆ ಭಸ್ಮದೊಳಗಿಂದ ಒಂದು ಫಿನಿಕ್ಸ್ ಹುಟ್ಟುತ್ತದೆ. ಅದು ಹಳೆಯ ನೋವನ್ನು ಹೊತ್ತಿರೋದಿಲ್ಲ, ಹಳೆಯ ಅನುಭವ ಹಿಡಿದಿರೋದಿಲ್ಲ, ಅದು ಹೊಸದಾಗಿ ಹಾರುತ್ತದೆ, ಹೊಸದಾಗಿ ಜೀವಿಸುತ್ತದೆ. ಹೌದು ಸ್ನೇಹಿತರೆ, ಫಿನಿಕ್ಸ್ ಮರಣದ ಕತೆ ಹೇಳೋದಿಲ್ಲ, ಇದು ಪುನರ್ಜನ್ಮದ ಪಾಠ ಕಲಿಸುತ್ತದೆ. ನಮ್ಮ ಜೀವನದಲ್ಲಿ ಇದೇ ಸನ್ನಿವೇಶಗಳು ಬರ್ತವೆ. ಒಮ್ಮೆ ಎಲ್ಲವೂ ಸುಟ್ಟು ಹೋಗುವಂತೆ, ಭಸ್ಮವಾಗುವಂತೆ ಕಾಣುತ್ತೆ. ಅದೇ ಕ್ಷಣದಲ್ಲಿ ನಮ್ಮ ಕನಸುಗಳು ಸುಟ್ಟು ಹೋಗ್ತವೆ, ನಮ್ಮ ಮನಸ್ಸು ಮುರಿದು ಹೋಗುತ್ತೆ. ಯಾವಾಗ ಆಗುತ್ತೆ ಗೊತ್ತಾ? ನಮಗೆ ಉದ್ಯೋಗ ಸಿಗಲಿಲ್ಲ ಅಂದರೆ, ನಮ್ಮ ಆಸೆ ನಿರಾಸೆ ಆದಾಗ, ನಮ್ಮ ಪ್ರೀತಿಯ ವ್ಯಕ್ತಿ ದೂರವಾದಾಗ, ನಮ್ಮ ಉದ್ಯೋಗ ಕಳೆದುಕೊಂಡಾಗ, ಅಥವಾ ನಮ್ಮ ಮನಸ್ಸು ತುಂಡಾಗಿ ಭಸ್ಮವಾದಾಗ ನಮ್ಮ ಒಳಮನಸ್ಸು ಹೇಳುತ್ತೆ, ನನಗೆ ಮಾತ್ರ ಇಷ್ಟಕ್ಕೊಂದು ನೋವು ಯಾಕೆ ಕೊಡ್ತೀಯಾ ದೇವ್ರೇ ಅಂತ. ಆದರೆ Phoenix ಪಕ್ಷಿ ಹೇಳತ್ತೆ, ನೋವು ಬರೋದು ನಿಮ್ಮನ್ನು ಸುಡಲು ಅಲ್ಲ, ನಿಮ್ಮನ್ನು ಹೊಸದಾಗಿ ಹುಟ್ಟಿಸಲು. ಬೆಂಕಿ ಸುಳ್ಳನ್ನು ಸುಡುತ್ತದೆ ಹಾಗೂ ಅಸತ್ಯವನ್ನು ಕರಗಿಸುತ್ತದೆ. ಆದರೆ ನಿಜವಾದ ಶಕ್ತಿ, ನಿಜವಾದ ವ್ಯಕ್ತಿತ್ವ ಹೊರಬರುತ್ತದೆ. ನಿಮ್ಮೊಳಗಿನ ಹೊಸ ನಾನು ಹುಟ್ಟಲು ಹಳೆಯ ವರ್ಷನ್ ಸುಟ್ಟು ಹೋಗಬೇಕು. Phoenix ಪಕ್ಷಿಯು ಹೊಸದೇನು ಪಡೆಯೋದಿಲ್ಲ, ಆದರೆ ಹೊಸದಾಗಿ ಕಾಣುವ ಶಕ್ತಿಯನ್ನು ಪಡೆದಿರುತ್ತದೆ. ಅದು ತನ್ನ ಹಿಂದಿನ ಸುಟ್ಟ ಭಸ್ಮನಿಂದಲೇ ಹೊಸ ರೂಪ ಪಡೆದುಕೊಳ್ಳುತ್ತೆ. ಅದೇ ರೀತಿಯಲ್ಲಿ ನಾವು ಮುರಿದ ಕನಸುಗಳಿಂದ ಹೊಸ ಅರ್ಥ ಹುಡುಕಬೇಕು. ಯಾವಾಗ ನಮ್ಮ ಜೀವನ ನಮಗೆ ಕೆಳಗೆ ಮಾಡುತ್ತದೆಯೋ ಅದೇ ಕ್ಷಣದಲ್ಲಿ ನಮ್ಮೊಳಗೆ ಒಂದು ಫಿನಿಕ್ಸ್ ಜನನ ಆಗುತ್ತದೆ. ಫಿನಿಕ್ಸ್ ಮನಸ್ಥಿತಿ ನಮಗೇನು ಹೇಳುತ್ತದೆ ಗೊತ್ತಾ? ನೋವಿನಿಂದ ಬೆಳಕು ಹುಟ್ಟಿಸುವ ಶಕ್ತಿ ಇದೆ ಎಂದು. ಮರ ಸುಟ್ಟರೆ ಬೀಜ ಉಳಿಯುತ್ತದೆ, ಮನುಷ್ಯ ಸುಟ್ಟರೆ ಆತ್ಮ ಉಳಿಯುತ್ತದೆ. ಅದೇ ಆತ್ಮ ನಮ್ಮನ್ನು ಮತ್ತೆ ಎತ್ತುತ್ತದೆ, ಹಾರಿಸಲು, ಬೆಳಕು ಹರಿಸಲು, ನಿಮ್ಮ ಹೊಸ ಜೀವನ ಕಟ್ಟಿಸಲು. ಜೆ.ಕೆ. ರೋಲಿಂಗ್ ಒಂಟಿ ತಾಯಿ, ಖಿನ್ನತೆ, ಆರ್ಥಿಕ ತೊಂದರೆಗಳು, ಅವರ 12 ಪ್ರಕಾಶಕರ ಪುಸ್ತಕವನ್ನು ತಿರಸ್ಕರಿಸಿದರು. ಆದರೂ ಅವರು ಗಿವ್ ಅಪ್ ಮಾಡಲಿಲ್ಲ.
ಅವರ ಮನಸ್ಸಿನೊಳಗೆ ದೀರ್ಘ ಶಕ್ತಿ ಎದ್ದು ಬಂದಿತ್ತು. ಅವರು ಬರೆಯಲು ಶುರು ಮಾಡಿದರು. ಅವರ ಬೂದಿಯಿಂದ ಫಿನಿಕ್ಸ್ ಹುಟ್ಟಿತ್ತು, ಹ್ಯಾರಿ ಪಾಟರ್. ಫಿನಿಕ್ಸ್ ಅವರನ್ನು ನಿರಾಕರಣೆಯಿಂದ ಪುನರ್ಜನ್ಮದ ಶಕ್ತಿ ಸೃಷ್ಟಿಸಿತ್ತು. ನೋವು, ದುಃಖ, ನಿರಾಸೆ ಅವು ನಮ್ಮ ಭಸ್ಮ ಇದ್ದ ಹಾಗೆ. ಆದರೆ ನಿಮ್ಮ ಆಸೆ, ನಿಮ್ಮ ಶಕ್ತಿ, ನಿಮ್ಮ ಧೈರ್ಯ ಇದೆ ಅಲ್ವಾ ನಿಮ್ಮ ಫಿನಿಕ್ಸ್. ಮ್ಯಾಂಗ್ಳೂರಿನಿಂದ ಬಂದ ಒಬ್ಬ ಯುವಕ 3 ಸಾಲಿ ಅವನ ಬಿಸ್ನೆಸ್ಸಲ್ಲಿ ವಿಫಲ ಆಗ್ತಾನೆ. ಎಲ್ಲರೂ ಹೇಳ್ತಾರೆ, ನಗ್ತಾರೆ, ಅಯ್ಯೋ ನಿನ್ನ ಬಿಸ್ನೆಸ್ಸಲ್ಲಿ ನೀನು ಮುಂದುವರಿಯೋಕ್ಕಾಗಲ್ಲ, ಇಲ್ಲಿಗೆ ಬಿಟ್ಬಿಡು, ನಿನ್ನ ಕೈಲಿ ಆಗಲ್ಲ ಅಂತೇಳಿ. ಆದರೆ ಅವನು ಗಿವ್ ಅಪ್ ಮಾಡೋದಿಲ್ಲ, ಮತ್ತೆ ರೀಸ್ಟಾರ್ಟ್ ಮಾಡ್ತಾನೆ. ಹೊಸ ಉತ್ಸಾಹ, ಹೊಸ ದಾರಿಯಿಂದ ಮುಂದೆ ಸಾಕ್ತಾನೆ. ಇವತ್ತು ಅವನ ಕಂಪ್ನಿಯಲ್ಲಿ 100 ಜನಕ್ಕೆ ಕೆಲಸ ಕೊಟ್ಟಿದ್ದಾನೆ. ಬೆಂಕಿ ಅವನ ಆರಾಮವನ್ನು ನಾಶ ಮಾಡಿತು, ಆದರೆ ಅದೇ ಅವನ ವ್ಯಕ್ತಿತ್ವವನ್ನು ಹುಟ್ಟಿತು. ರಾಕಿಂಗ್ ಸ್ಟಾರ್ ಯಶ್ ರಾಕಿ ಭಾಯ್ ಆಗೋಕ್ಕಿಂತ ಮೊದಲು ತಿರಸ್ಕಾರ, ನಿಂದನೆ, ಹಣಕಾಸಿನ ಕಷ್ಟ ಎಲ್ಲವೂ ಕೂಡ ಎದುರಿಸಿದರು. ಅವರು ಗಿವ್ ಅಪ್ ಮಾಡಲಿಲ್ಲ. ತಮ್ಮ ಕನಸು, ತಮ್ಮ ಪ್ಯಾಷನ್ ಅನ್ನು ಸುಡಲು ಅವರು ಬಿಡಲಿಲ್ಲ. ಇವತ್ತು ಕನ್ನಡ ಚಿತ್ರರಂಗದಲ್ಲಿ 1000 ಜನಕ್ಕೆ ಇನ್ಸ್ಪಿರೇಷನ್ ಮಾಡಿದ್ದಾರೆ. ಅವರೇ ಅಲ್ವಾ ನಿಜವಾದ ಫಿನಿಕ್ಸ್? ಒಮ್ಮೆ ಥಿಯೇಟರ್ ಆರ್ಟಿಸ್ಟ್ ಆಗಿದ್ದರು, ಇಂದು ಲಕ್ಷಾಂತರ ಜನರಿಗೆ ಪ್ರೇರಣೆಯಾಗಿದ್ದಾರೆ, ಇನ್ಸ್ಪಿರೇಷನ್ ಆಗಿದ್ದಾರೆ. Phoenix ಪಕ್ಷಿ ಪುರಾಣದ ರೂಪಕ, ಆದರೆ ಅದರ ಆತ್ಮ ಪುನರ್ಜನ್ಮ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ್ದಾನೆ, ಜಾತ್ಯಸ್ಯ ಹಿ ದ್ರುಹೋ ಮೃತ್ಯುಂ ಧ್ರುವಂ ಜನ್ಮ ರುದ್ರಸ್ಯ ಚ. ಇದರ ಅರ್ಥ ಏನು ಗೊತ್ತಾ? ಹುಟ್ಟಿದ್ದು ಸಾಯಬೇಕು, ಸತ್ತದ್ದು ಮತ್ತೆ ಹುಟ್ಟಲೇಬೇಕು ಎಂದು. ಅದು ಕೇವಲ ನಮ್ಮ ದೇಹಕ್ಕೆ ಅಷ್ಟೇ ಅನ್ವಯ ಆಗೋದಿಲ್ಲ, ಅದು ನಮ್ಮ ಜೀವನದ ಹಂತಗಳಿಗೂ ಅನ್ವಯ ಆಗುತ್ತೆ. ಹಳೆಯ ವರ್ಷನ್ ಸತ್ತರೆ ಹೊಸ ವರ್ಷನ್ ಹುಟ್ಟುತ್ತದೆ. ಇದೇ ಅಲ್ವಾ ಫಿನಿಕ್ಸ್? ಫಿನಿಕ್ಸ್ ಹಾರುವ ಕ್ಷಣದಲ್ಲಿ ಅದು ಬೆಂಕಿಯೊಳಗೆ ಬೆಳಕು ತರುತ್ತದೆ. ನಾವು ಹಾಗೆ ಮಾಡಬೇಕು. ಹಿಂದಿನ ತಪ್ಪು, ನೋವು, ನಷ್ಟ ಫ್ಯೂಲ್ ಆಗಿ ಬಳಸಬೇಕು. ಫಿನಿಕ್ಸ್ ಬೆಂಕಿಯಿಂದ ಓಡೋದಿಲ್ಲ, ಅದು ಬೆಂಕಿಯೇ ಆಗುತ್ತದೆ. ಸ್ನೇಹಿತರೆ, Phoenix ಪಕ್ಷಿ ಅಂದರೆ ಅಸಾಧಾರಣ ಶಕ್ತಿ ಅಲ್ಲ, ಅದು ಪ್ರತಿಯೊಬ್ಬರೊಳಗಿನ ಶಕ್ತಿ. ನಿಮ್ಮೊಳಗೆ ಬೆಂಕಿ ಇದೆ, ನಂಬಿಕೆ ಇದೆ, ಭವಿಷ್ಯ ಬೆಳಗುವ ಶಕ್ತಿ ಇದೆ. ಸುಟ್ಟು ಹೋಗಿದ್ರೂ ನಿಮ್ಮ ಜೀವನ ಮುಗಿಯೋದಿಲ್ಲ, ಅದು ನಿಮ್ಮ ಹೊಸ ಕತೆ ಬರೆಯುವ ಇನೋವೇಷನ್ ಆಗುತ್ತೆ. ಸ್ನೇಹಿತರೆ, ನಿಮ್ಮೊಳಗೆ ಒಂದು ಫಿನಿಕ್ಸ್ ಇದೆ, ಅದನ್ನು ಎಚ್ಚರಿಸಿ. ನಿಮ್ಮ ಕನಸನ್ನು ಮತ್ತೆ ಕಟ್ಟಿರಿ, ನಿಮ್ಮೊಳಗಿನ ಬೆಂಕಿಯನ್ನು ಮತ್ತೆ ಹಚ್ಚಿರಿ, ಮತ್ತೆ ಎದ್ದು ಹಾರುವ ಧೈರ್ಯವನ್ನು ಪಡೆಯಿರಿ. Phoenix ಪಕ್ಷಿ ಸೋಲಿನಿಂದ ಶಕ್ತಿ, ಭಸ್ಮನಿಂದ ಬೆಳಕು, ನಾಶದಿಂದ ನವಜೀವನ ಸೃಷ್ಟಿ ಮಾಡುತ್ತೆ. ಕಮೆಂಟ್ ಮಾಡಿ ನನ್ನೊಳಗಿನ ಫಿನಿಕ್ಸ್ ಎಚ್ಚರಿಸಿದೆ ಎಂದು, ಹೊಸ ಬದುಕಿನ ಹಾರಾಟ ಇಲ್ಲಿ ಪ್ರಾರಂಭವಾಗುತ್ತದೆ ಎಂದು. ಈ ವಿಡಿಯೋ ನಿಮಗೇನಾದ್ರು ಪ್ರೇರಣಾದಾಯಕ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ. ಜೈ ಹಿಂದ್.